ರಾಜಕೀಯ ಪಕ್ಷಗಳ ಹಗರಣಗಳ ಆರೋಪ ಪ್ರತ್ಯಾರೋಪ ಮುಂದುವರಿಕೆ, ಬಿಜೆಪಿ ಕಾಲದ ಹಗರಣಗಳ ತನಿಖೆ ಚುರುಕು, ರಾಜಭವನ ಮತ್ತೆ ಚರ್ಚೆಯಲ್ಲಿ. ಕೇರಳದ ಹೇಮಾ ಕಮಿಟಿ ಮಾದರಿಯಲ್ಲಿ ಸ್ಯಾಂಡಲ್ವುಡ್ನಲ್ಲಿ ಕಮಿಟಿ ನೇಮಕಕ್ಕೆ ಮುಖ್ಯಮಂತ್ರಿಗಳಿಗೆ ಮನವಿ. ಇವು ರಾಜ್ಯದ ಈ ವಾರದ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಬಿಜೆಪಿ ಸಂಸದನ ವಿರುದ್ಧ ಬೀದಿಯಲ್ಲಿ ನಿಂತು ಹೋರಾಡಿ ಒಲಿಂಪಿಕ್ಸ್ನಲ್ಲಿ ಚಿನ್ನ ಮಿಸ್ ಆದರೂ ಚಿನ್ನಕ್ಕಿಂತ ಹೆಚ್ಚು ಪ್ರಸಿದ್ಧಿ ಪಡೆದ ಕುಸ್ತಿಪಟು ವಿನೇಶ್ ಫೋಗಟ್ ಮತ್ತು ಬಜರಂಗ್ ಪೂನಿಯಾ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದು haryana ವಿಧಾನಸಭೆಗೆ ಸ್ಪರ್ಧೆಯನ್ನ ಮಾಡ್ತಿದ್ದಾರೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಮೂಡ ಪ್ರಕರಣದ ವಿಚಾರಣೆ ವಾರದ ಮೊದಲ ದಿನ ಅಂದರೆ ಸೋಮವಾರ ಮತ್ತೆ ಆರಂಭ ಆಗಿತ್ತು. ದೂರುದಾರರ ಪರ ವಕೀಲ ಕೆ ಜಿ ರಾಘವನ್ ವಾದ ಮಂಡನೆ ಮಾಡಿದ್ರು. ಪ್ರತಿವಾದಿಗಳ ವಾದ ಈಗ ಮುಕ್ತಾಯ ಆಗಿದೆ. ಅಡ್ವೊಕೇಟ್ ಜನರಲ್ ಹೆಚ್ಚಿನ ಸಮಯ ಕೇಳಿದ್ರಿಂದ ಮುಂದಿನ ಸೋಮವಾರ ಮತ್ತೆ ವಿಚಾರಣೆಗೆ ಕೋರ್ಟ್ ದಿನವನ್ನ ನಿಗದಿ ಮಾಡಿದೆ. ನಂತರ ಹನ್ನೆರಡನೇ ತಾರೀಕು ಅರ್ಜಿದಾರರ ಪರ ವಕೀಲರಾಗಿರುವ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಂಡನೆಯನ್ನ ಮಾಡಲಿದ್ದಾರೆ. ಸದ್ಯಕ್ಕೆ ಬೀಸೋದೊಣೆಯಿಂದ ಪಾರಾಗಿರುವಂತಹ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ವಿಪಕ್ಷ ಬಿಜೆಪಿ ಹಗರಣಗಳ ಪಟ್ಟಿಯನ್ನ ಬಿಗಿಗೊಳಿಸೋಕೆ ಹೊರಟಂತೆ ಕಾಣಿಸ್ತಾ ಇದೆ. ಇಲ್ಲಿವರೆಗೆ ಒಂದು ರೀತಿಯ ಹೊಂದಾಣಿಕೆ ರಾಜಕೀಯದ ನಿಲುವನ್ನೇ ತಾಳ್ತಾ ಬಂದಿದ್ದಂತ ಕಾಂಗ್ರೆಸ್ ಸರ್ಕಾರ ತನ್ನ ಬುಡಕ್ಕೆ ಬೆಂಕಿ ಬಿದ್ದ ನಂತರ ಬಾವಿ ತೋಡೋಕ್ ಮುಂದಾಗಿದೆ. ಕೋವಿಡ್ ಕಾಲದ ಹಗರಣಗಳ ತನಿಖೆಗೆ ಅಂತ ರಚಿಸಿದ್ದ ನ್ಯಾಯಮೂರ್ತಿ ಮೈಕಲ್ ಜಾನ್ ಡಿ ಕುನ್ಹಾ ಸಮಿತಿ ಸರ್ಕಾರಕ್ಕೆ ತನ್ನ ಮಧ್ಯಂತರ ವರದಿಯನ್ನ ಸಲ್ಲಿಕೆ ಮಾಡಿದೆ. ಈ ವರದಿ ಸಂಪುಟ ಸಭೆಯಲ್ಲೂ ಪ್ರಸ್ತಾಪ ಆಗಿದ್ದು, ವರದಿಯನ್ನ ಅಧ್ಯಯನ ಮಾಡೋಕೆ ಮುಖ್ಯ ಕಾರ್ಯದರ್ಶಿ ನೇತೃತ್ವದಲ್ಲಿ ಸಮಿತಿಯನ್ನ ರಚನೆ ಮಾಡೋದಕ್ಕೆ ತೀರ್ಮಾನ ಮಾಡಲಾಗಿದೆ. ವರದಿಯಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ, ಭ್ರಷ್ಟಾಚಾರ ನಡೆದಿರೋದು ಬೆಳಕಿಗೆ ಬಂದಿದ್ದು, ಕಡತ ಮಿಸ್ ಆಗಿರೋ ಬಗ್ಗೆನೂ ಮಾಹಿತಿ ಇದೆ. ಕೋವಿಡ್ ಅಕ್ರಮದ ಬಗ್ಗೆ ಹಿಂದೆನೇ ಬಹಳ ಚರ್ಚೆ ಆಗಿತ್ತು. ಸಿಎಜಿ ವರದಿ ಕೂಡ ಅದನ್ನ ಪ್ರಸ್ತಾಪ ಮಾಡಿತ್ತು. ಈಗದಕ್ಕೆ ತನಿಖೆಯ ಮಾನ್ಯತೆ ಸಿಗ್ತಾ ಇದೆ. ಉಸಿರಾಡೋಕೆ ಆಮ್ಲಜನಕ ಸಿಗದೆ ಮೂವತ್ತಾರು ಮಂದಿ ದಾರುಣವಾಗಿ ಮೃತಪಟ್ಟಿದ್ದನ್ನ ರಾಜ್ಯದ ಜನ ಮರೆಯುವುದುಂಟ? ಹತ್ತು ಸಾವಿರ ಬೆಡ್ ಆಸ್ಪತ್ರೆ, ರೆಮ್ಡೆಸಿವಿರ್ ಒಂದ ಎರಡ, ಹೆಣದ ಮೇಲೂ ಹಣ ಮಾಡಿದ್ದ ಯಾರನ್ನೇ ಆದರೂ ನಿರ್ದಾಕ್ಷಿಣ್ಯವಾಗಿ ತನಿಖೆಗೆ ಒಳಪಡಿಸಿ ಶಿಕ್ಷೆ ಆಗುವಂತೆ ನೋಡ್ಕೊಳ್ಬೇಕು. ನೂರಾರು ಜನರ ಕಣ್ಣೀರನ್ನ ಒರೆಸೋ ಕೆಲಸ ಈ ಮೂಲಕ ಆಗಲೇಬೇಕಿದೆ. ಆದರೆ ಕೆಲವು ಸಂದರ್ಭ ರಾಜಕೀಯ ಹಗೆತನ ಅಂತ ಅನ್ಸ್ಕೊಳತ್ತೆ. ಕೋವಿಡ್ ಹಗರಣದ ವರದಿನೂ ಅದೇ ವ್ಯಾಪ್ತಿಯಲ್ಲಿ ಈಗ ಸೇರ್ಕೊಳ್ತಾ ಇದೆ. ಸಮಿತಿಯ ಮೇಲೆ ಒತ್ತಡ ಹೇರಿ ಸರ್ಕಾರ ವರದಿಯನ್ನ ತರಿಸ್ಕೊಂಡಿದೆ ಅಂತ ಕೋವಿಡ್ ಕಾಲದ ಬಿಜೆಪಿ ಆರೋಗ್ಯ ಮಂತ್ರಿ, ಈಗಿನ ಸಂಸದ ಡಾಕ್ಟರ್ ಸುಧಾಕರ್ ಆರೋಪ ಮಾಡ್ತಾರೆ. ಬಿಜೆಪಿಯವರು ಕೂಡ ಅವರ ಬೆಂಬಲಕ್ಕೆ ನಿಂತಿದ್ದಾರೆ. ಆಯೋಗಕ್ಕೆ ಮೂರು ತಿಂಗಳು ಸಮಯವನ್ನ ನೀಡಿ ಅದನ್ನ ಎರಡು ಬಾರಿ ವಿಸ್ತರಣೆ ಮಾಡಲಾಗಿದೆ. ಈಗ ನೀಡಿರುವುದು ಮಧ್ಯಂತರ ವರದಿ, ಆದರೆ ಅದನ್ನೆಲ್ಲ ಮರೆಮಾಚಲಾಗತ್ತೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ನೀತಿ ಕೂಡ ಇದಕ್ಕೆ ಕಾರಣ. ಇಪ್ಪತ್ತೊಂದು ಹಗರಣಗಳನ್ನ ಪಟ್ಟಿ ಮಾಡೋ ಸರ್ಕಾರ ಅದರಲ್ಲಿ ಕೆಲವೊಂದಕ್ಕೆ ಸಮಿತಿಯನ್ನ ರಚನೆ ಮಾಡಿದ್ರು ಯಾವೊಂದು ಮಹತ್ತರ ಬೆಳವಣಿಗೆ ಈ ಒಂದು ವರ್ಷದಲ್ಲಿ ಆಗದೆ ಈಗ ಮೂಡಾ ವಾಲ್ಮೀಕಿ ಬಿಗಿ ಆಗ್ತಾನೆ ಬಿಜೆಪಿ ಹಗರಣಗಳ ತನಿಖೆ ವೇಗವನ್ನ ಪಡೆದುಕೊಂಡಿದೆ. ಇದೇ ಕಾರಣಕ್ಕೆ ಬಿಜೆಪಿ ಇದನ್ನ ಹಗೆತನ ಅಂತ ಕರಿತಾ ಇರೋದು. ತಾನು ಮಾಡಬೇಕಿದ್ದ ಕೆಲಸವನ್ನ ಅಚ್ಚುಕಟ್ಟಾಗಿ ಮೊದಲೇ ಮಾಡಿ ಜನರಿಗೆ ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದಿದ್ರೆ ಬಿಜೆಪಿಯ ಈಗಿನ ಈ ಮಾತಿಗೆ ಯಾವ ಕಿಮ್ಮತ್ತು ಇರ್ತಾ ಇರ್ಲಿಲ್ಲ. ಆದರೆ ಕಾಂಗ್ರೆಸ್ ಅಧಿಕಾರಕ್ಕೆ ಏರ್ತಾನೆ ಹೊಂದಾಣಿಕೆ ರಾಜಕೀಯದ ಕಡೆ ಹೊರಳಿ ಹಗರಣಗಳ ತನಿಖೆಯೆಲ್ಲ ಬದಿಗೆ ಸರಿದು ಪೋಕ್ಸೋ ಪ್ರಕರಣದಲ್ಲಿ ಯಡಿಯೂರಪ್ಪ ಅವರಿಗೆ ಗೃಹ ಮಂತ್ರಿಗಳು ತನಿಖೆಗೆ ಮೊದಲೇ ಕ್ಲೀನ್ ಚೀಟ್ ನೀಡಿದ್ದೂ ಆಗಿತ್ತು. ಮೊನ್ನೆ ತಡೆಯಾಜ್ಞೆ ತೆರವು ವಿಚಾರಣೆ ಸಂದರ್ಭದಲ್ಲಿ ಯಡಿಯೂರಪ್ಪನವರ ಪರ ವಕೀಲ ಸಿ ವಿ ನಾಗೇಶ್ ಅವರು ಸರ್ಕಾರಕ್ಕೆ ಸವಾಲ್ ಹಾಕಿದ್ದೂ ಆಗೋಯ್ತು. ಮಾಡಿದ್ದುಣ್ಣೋ ಮಾರಾಯ ಅನ್ನೋ ತರ ರಾಜ್ಯ ಕಾಂಗ್ರೆಸ್ನ ಈಗಿನ ಸ್ಥಿತಿ. ಇನ್ನು ಖರ್ಗೆ ಅವರ ಕುಟುಂಬದ ವಿರುದ್ಧವೂ ಕೆಐಎಡಿಬಿ ಭೂಮಿ ಪಡೆದುಕೊಂಡ ಆರೋಪ ಬಂದಿದ್ದು, ಅದಕ್ಕೆ ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ಅವರು ಉತ್ತರ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಕಾಲದಲ್ಲಿ ಪಡೆದ ಭೂಮಿ ಬಗ್ಗೆ ಅವರು ಮಾಹಿತಿಯನ್ನ ಕೊಟ್ಟರು. ನಿಯಮವನ್ನ ಮೀರಿದ್ರೆ ಭೂಮಿಯನ್ನು ವಾಪಸ್ ಪಡ್ಕೊಳ್ಳಿ ಅಂತ ಬಿಜೆಪಿ ಅವರು ಸವಾಲನ್ನ ಹಾಕ್ತಾ ಇದ್ರು. ಆ ಗಟ್ಟಿತನವನ್ನ ಮಂತ್ರಿಗಳಾಗ್ಲಿ ಸರ್ಕಾರವಾಗ್ಲಿ ತೋರಿಸ್ತಾ ಇಲ್ಲ. ಆರ್ ಎಸ್ ಎಸ್ಗೆ, ಜನಸೇವಾ ಟ್ರಸ್ಟ್ಗೆ, ರಾಷ್ಟ್ರೋತ್ಥಾನ ಪರಿಷತ್ಗೆ ಕೊಟ್ಟಿರೋ ಭೂಮಿ ಬಗ್ಗೆ ಎಂ ಬಿ ಪಾಟೀಲ್ ಮಾತಾಡ್ತಾರೆ. ಅವನ್ನೆಲ್ಲ ಅಕ್ರಮವಾಗಿನೋ ಅಥವಾ ನಿಯಮವನ್ನ ಮೀರೋ ಕೊಟ್ಟಿದ್ರೆ ಈಗದನ್ನ ಕಾನೂನಾತ್ಮಕವಾಗಿ ವಾಪಸ್ ಪಡೆಯೋದನ್ನ ಬಿಟ್ಟು ನೀವು ಪಡೆದಿಲ್ವಾ ಅಂತ ಸಚಿವರೇ ಕೇಳೋದು ಒಂದ್ ರೀತಿ ಅಸಹಾಯಕತೆ ಮತ್ತು ಅಧಿಕಾರದ ದಿವಾಳಿತನವನ್ನ ಎತ್ತಿ ತೋರಿಸುತ್ತೆ. ಇನ್ನು ಕೆಐಎಡಿಬಿಯಲ್ಲಿ ಅಕ್ರಮ ಭ್ರಷ್ಟಾಚಾರ ನಡೆದಿದೆ ಅಂತ ದಿನೇಶ್ ಕಲ್ಹಳ್ಳಿ ಎನ್ನುವ ಸಾಮಾಜಿಕ ಕಾರ್ಯಕರ್ತ ಸಲ್ಲಿಸಿದ್ದ ದೂರಿಗೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಸಚಿವ ಎಂ ಬಿ ಪಾಟೀಲ್ ಅವರಿಗೆ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ರಾಜ್ಯಪಾಲರೀಗ ಫುಲ್ ಫಾರ್ಮ್ನಲ್ಲಿದ್ದು ರಾಜಭವನ ಈ ವಾರವೂ ರಾಜಕೀಯದ ಕೇಂದ್ರ ಬಿಂದುವಾಗಿತ್ತು. ಇನ್ನುಳಿದಂತೆ ಕೇರಳ ಮಾದರಿಯಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಮಹಿಳೆಯರ ಮೇಲಿನ ಲೈಂಗಿಕ ದೌರ್ಜನ್ಯ ಮತ್ತು ಕಿರುಕುಳಕ್ಕೆ ಸಂಬಂಧಪಟ್ಟಂತೆ ತನಿಖೆಗಾಗಿ ಕೇರಳದ ಹೇಮಾ ಕಮಿಟಿ ರೀತಿ ಕರ್ನಾಟಕದಲ್ಲೂ ಸಮಿತಿಯನ್ನು ರಚನೆ ಮಾಡಬೇಕು ಅಂತ ಕನ್ನಡ ಚಿತ್ರರಂಗದ ಹಿರಿಕಿರಿಯ ಸುಮಾರು ನೂರ ಐವತ್ತು ಮಂದಿ ಸಹಿ ಇರೋ ಪತ್ರವನ್ನ ಮುಖ್ಯಮಂತ್ರಿಗಳಿಗೆ ಈ ವಾರ ತಲುಪಿಸಲಾಯಿತು. ಮಾತ್ರವಲ್ಲ, ನಟ ಚೇತನ್ ನೇತೃತ್ವದ ಫೈರ್ ಸಂಸ್ಥೆ ವತಿಯಿಂದ ಖುದ್ದು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮನವಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಕಾಸ್ಟಿಂಗ್ ಕೌಚ್ ಮೀಟೂ ಅಭಿಯಾನ ಎರಡ್ ಸಾವಿರದ ಹದಿನೆಂಟರಲ್ಲಿ ಆರಂಭ ಆಗಿ ಕನ್ನಡದ ನಟಿಯೊಬ್ಬರು ತಮಗಾದ ಅನುಭವವನ್ನ ಹೇಳ್ಕೊಂಡಿದ್ದಕ್ಕೆ ಆಕೆ ಮೇಲೆ ನಿರಂತರ ದಾಳಿ ನಡೀತು. ಆಕೆಗೆ ಅವಕಾಶಗಳು ಕಡಿಮೆ ಆದ್ವು, ಆಕೆಯದ್ದೇ ತಪ್ಪು ಅನ್ನುವಂತೆ ಇಡೀ ವ್ಯವಸ್ಥೆ ನೋಡ್ತು. ಕೆಲವರು ಮಾತ್ರ ಅವರ ಬೆಂಬಲಕ್ಕೆ ಅವತ್ತೂ ನಿಂತಿದ್ರು, ಇವತ್ತಿಗೂ ನಿಂತಿದ್ದಾರೆ. ಆದರೆ ಕೇರಳದಲ್ಲಿ ಹೇಮಾ ಕಮಿಟಿ ವರದಿ ನಂತರದ ಅಲ್ಲಿನ ಬೆಳವಣಿಗೆಗಳು ಎಲ್ಲಾ ಚಿತ್ರರಂಗವನ್ನ ಬಡಿದೆಬ್ಬಿಸಿವೆ. ಎಲ್ಲ ಚಿತ್ರರಂಗದಲ್ಲೂ ಮಹಿಳೆಯರ ಸುರಕ್ಷತೆ ಮತ್ತು ವ್ಯವಸ್ಥೆಯನ್ನ ಶುಚಿ ಮಾಡುವ ಮಾತು ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಿದೆ. ಈಗ ಒಬ್ಬಾಕೆ ಅಂತ ಆಕೆಯ ಚಾರಿತ್ರ್ಯ ಹರಣ ಮಾಡುವ ಸ್ಥಿತಿ ಖಂಡಿತ ಇಲ್ಲ. ಮಾಧ್ಯಮಗಳು ಕೂಡ ಜವಾಬ್ದಾರಿಯಿಂದಾನೇ ಸುದ್ದಿ ಮಾಡ್ತಿವೆ. ಈ ಆರು ವರ್ಷಗಳಲ್ಲಿ ಆದ ಬದಲಾವಣೆ ಇದು. ಮತ್ತಿದಕ್ಕೆ ಮುಖ್ಯ ಕಾರಣ ಆಗಿರೋದು ಹೇಮಾ ಕಮಿಟಿ ವರದಿ.
ಮಹಿಳೆಯರ ಅಸಹಾಯಕತೆಯನ್ನ ದುರುಪಯೋಗ ಪಡಿಸ್ಕೊಳ್ಳೋದು, ಆಮಿಷ ಒಡ್ಡೋದು, ಅವಕಾಶಕ್ಕಾಗಿ ಬ್ಲ್ಯಾಕ್ ಮೇಲ್ ಮಾಡೋದು ಇವೆಲ್ಲವೂ ಎಲ್ಲ ವಲಯದಲ್ಲೂ ಇದೆ. ಚಿತ್ರರಂಗದಲ್ಲಿ ಹೆಚ್ಚೇ ಇದೆ ಅನ್ನುವ ಅಭಿಪ್ರಾಯ ಇದೆ. ಇದೆಲ್ಲದಕ್ಕೂ ಪರಿಹಾರ ಸಿಗಬೇಕು. ಚಿತ್ರರಂಗ ಬೆಳಿಬೇಕು. ಹೆಣ್ಣು ಮಕ್ಕಳ ಪೋಷಕರು ತಮ್ಮ ಮಕ್ಕಳನ್ನ ನಿರ್ಭೀತಿಯಿಂದ ಚಿತ್ರರಂಗಕ್ಕೆ ಕಳಿಸ್ಬೇಕು ಅಂತಾದ್ರೆ ಖಂಡಿತವಾಗಿಯೂ ಇಲ್ಲೊಂದು ಕಮಿಟಿ ರಚನೆ ಆಗಲೇಬೇಕು, ತನಿಖೆಯೂ ಆಗಬೇಕು. ಆದರೆ ರಾಜ್ಯ ಸರ್ಕಾರ ಈ ನಿರ್ಧಾರವನ್ನ ಮಾಡತ್ತಾ? ಯಾಕಂದ್ರೆ ಕೇರಳದಲ್ಲಿ ಹೇಮಾ ಕಮಿಟಿ ವರದಿ ನಂತರ ಬರೀ ಚಿತ್ರರಂಗ ಮಾತ್ರವಲ್ಲದೆ ರಾಜಕೀಯದಲ್ಲೂ ತಮ್ಮ ಮೇಲಾಗಿರೋ ದೌರ್ಜನ್ಯದ ಬಗ್ಗೆ ಅಲ್ಲಿನ ಮಹಿಳಾ ನಾಯಕಿಯರು ಮಾತಾಡ್ತಾ ಇದ್ದಾರೆ. ಓರ್ವ ಕಾರ್ಯಕರ್ತೆಯನ್ನ ಪಕ್ಷದಿಂದ ಉಚ್ಚಾಟನೆಯನ್ನು ಮಾಡಲಾಗಿದೆ. ಇದು ಇಲ್ಲಿಗೆ ನಿಲ್ಲೋದಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿದೆ. ಕೇರಳ ಲಿಂಗ ಸಮಾನತೆಯಲ್ಲಿ ಬೇರೆ ರಾಜ್ಯಗಳಿಗಿಂತ ಸ್ವಲ್ಪ ಮುಂದೆ ಇದೆ. ಸಾಕ್ಷರತೆ, ಉದ್ಯೋಗ, ಕಲೆ, ಸಾಹಿತ್ಯ, ರಾಜಕೀಯ ಯಾವುದರಲ್ಲೂ ಅಲ್ಲಿ ಪುರುಷರಿಗಿಂತ ಮಹಿಳೆ ಖಂಡಿತವಾಗಿಯೂ ಕಡಿಮೆ ಇಲ್ಲ. ಆದರೆ ಕರ್ನಾಟಕದಲ್ಲಿ ವಸ್ತುಸ್ಥಿತಿ ಹಾಗಿಲ್ಲ. ಮಹಿಳೆ ಬಾಲ್ಯದಲ್ಲಿ ತಂದೆ, ವಯಸ್ಸಿನಲ್ಲಿ ಗಂಡ, ಮುಪ್ಪಿನಲ್ಲಿ ಮಗ ಆಕೆ ಮೇಲೆ ಒಂದು ಕಣ್ಣಿಟ್ಟಿರಬೇಕು ಅಂತ ಹೇಳೋ ಉಪಮುಖ್ಯಮಂತ್ರಿಗಳಿರೋ ಸರ್ಕಾರದಲ್ಲಿ ಇಂಥದ್ದೊಂದು ಕಮಿಟಿ ರಚನೆಯಾಗಿ ಮಹಿಳೆಯರ ಮೇಲಿನ ಕಿರುಕುಳ, ದೌರ್ಜನ್ಯಕ್ಕೆ ಕೊನೆ ಹಾಡಿ ಘನತೆಯನ್ನು ಎತ್ತಿ ಹಿಡಿಯುವ ಕೆಲಸ ಆಗಬಹುದಾ? ಇನ್ನು ರಾಷ್ಟ್ರಮಟ್ಟದಲ್ಲಿ ಕುಸ್ತಿಪಟುಗಳಾದ ವಿನೇಶ್ ಫೋಗಟ್ ಮತ್ತು ಬಜರಂಗ್ ಪೂನಿಯಾ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಹರ್ಯಾಣ ವಿಧಾನಸಭೆಯಲ್ಲಿ ಕಣಕ್ಕಿಳಿತಾ ಇದ್ದಾರೆ. ಜುಲಾನಾ ಕ್ಷೇತ್ರದಿಂದ ವಿನೇಶ್ಗೆ ಟಿಕೆಟ್ ಪ್ರಕಟವೂ ಆಗಿದೆ. ಮಹಿಳಾ ಕುಸ್ತಿಪಟುಗಳ ಮೇಲೆ ಕುಸ್ತಿ ಫೆಡರೇಷನ್ ಅಂದಿನ ಅಧ್ಯಕ್ಷ, ಅಂದಿನ ಬಿಜೆಪಿ ಸಂಸದ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ದೌರ್ಜನ್ಯವನ್ನ ಎಸಗಿದ್ದಾರೆ ಅಂತ ಮುಂಚೂಣಿಯಲ್ಲಿ ನಿಂತು ಹೋರಾಡಿದವರಲ್ಲಿ ಇದೇ ವಿನೇಶ್ ಮತ್ತು ಬಜರಂಗ್ ಮುಂಚೂಣಿಯಲ್ಲಿದ್ದರು. ರಸ್ತೆಯಲ್ಲಿ ನಿಂತು ಹೋರಾಡಿದ ಅವರು ಪೊಲೀಸರ ಲಾಠಿ ಏಟನ್ನು ತಿಂದಿದ್ರು. ಆಗ ಬಿಜೆಪಿ ಮತ್ತು ಬೆಂಬಲಿತರು ಅವರು ಕಾಂಗ್ರೆಸ್ ಟೂಲ್ ಕಿಟ್ನ ಭಾಗ ಅಂತ ಆರೋಪ ಮಾಡಿದ್ರು. ಈ ಬಾರಿಯ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ನೂರು ಗ್ರಾಂ ತೂಕ ಜಾಸ್ತಿ ಕಾರಣಕ್ಕೆ ಪದಕ ವಂಚಿತರಾದ ವಿನೇಶ್ ಪರ ಇಡೀ ವಿಶ್ವವೇ ನಿಂತಿತ್ತು. ಭರಪೂರ ಬೆಂಬಲ ಆಕೆಗೆ ಸಿಕ್ಕಿತ್ತು. ತಮ್ಮ ಕುಸ್ತಿಗೆ ಅಲ್ಲೇ ವಿದಾಯವನ್ನ ಘೋಷಣೆ ಮಾಡಿದ್ದ ಆಕೆ ಭಾರತಕ್ಕೆ ಮರಳಿದ ನಂತರ ಪ್ರತಿಭಟನಾ ನಿರತ ರೈತರನ್ನ ಭೇಟಿಯಾಗಿದ್ರು. ಹರ್ಯಾಣ ವಿಧಾನಸಭೆ ಘೋಷಣೆಯೂ ಆಗಿದ್ರಿಂದ ಅವರು ಕಾಂಗ್ರೆಸ್ಗೆ ಸೇರಬಹುದು ಅನ್ನೋ ಸುದ್ದಿ ಜೋರಾಗೇ ಇತ್ತು. ಅದೀಗ ನಿಜ ಆಗಿದೆ. ರೈತರ ಪ್ರತಿಭಟನೆ ಕಾರಣಕ್ಕೆ ರಾಜ್ಯದಲ್ಲಿ ಬಿಜೆಪಿ ತೀವ್ರ ಕಂಗೆಟ್ಟಿದೆ. ಇತ್ತೀಚೆಗಿನ ಗೋರಕ್ಷಣೆ ಹೆಸರಲ್ಲಿನ ಕೊಲೆ ಮತ್ತಿತರೆ ವಿಚಾರಗಳು ತೀವ್ರ ಹಿನ್ನಡೆಯನ್ನ ಬಿಜೆಪಿಗೆ ತರ್ತಿದೆ. ಮೊದಲ ಪಟ್ಟಿ ಬಿಡುಗಡೆ ಮಾಡಿರುವ ಬಿಜೆಪಿ ಬಂಡಾಯದ ಬಿಸಿಯನ್ನು ಎದುರಿಸ್ತಾ ಇದೆ. ಇದೇ ಸಂದರ್ಭದಲ್ಲಿ ಕುಸ್ತಿಪಟುಗಳಿಬ್ಬರ ಕಾಂಗ್ರೆಸ್ ಸೇರ್ಪಡೆ ಮತ್ತು ಅದರಲ್ಲಿ ಒಬ್ಬಾಕಿಗೆ ಸಿಕ್ಕಿರೋ ಭಾರಿ ಬೆಂಬಲ ಚುನಾವಣೆಯಲ್ಲಿ ಅವರ ಕೈ ಹಿಡಿಯಲಿದೆಯಾ? ಈ ಮೂಲಕ ಕಾಂಗ್ರೆಸ್ ಕೈಯನ್ನ ಬಲಪಡಿಸಲಿದ್ದಾರಾ? ಕಾದ್ ನೋಡ್ಬೇಕು. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.